ವಿ.ಕೆ. ರಘು ವಾಯ್ಸ್ ಆಫ್ ನೇಚರ್ ರಾಜ್ಯ ಮಟ್ಟದ ಸಂಗೀತ ಕಾರ್ಯಕ್ರಮ ಹಾಗೂ 6 ವಿಶೇಷ ಗಾಯಕರಿಗೆ ಸನ್ಮಾನ, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮೇಘಮಾಲೆ ಚಲನಚಿತ್ರದ ನಾಯಕ ನಟ ಸುನಂದ್ ರಾಜ್ ಅವರು, 1000 ಜನರಲ್ಲಿ ಒಬ್ಬರು ಕಲಾವಿದರಾಗಿದ್ದು ತಮ್ಮಲ್ಲಿರುವ ಕಲೆಯನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸಿದರೆ ನಮ್ಮ ಮನಸ್ಸು ಅರಳುತ್ತದೆ, ಕೇಳುಗರಿಗೂ ಮುದ ನೀಡುತ್ತದೆ. ವಿ.ಕೆ. ರಘು ವಾಯ್ಸ್ ಆಫ್ ನೇಚರ್ ಉತ್ತಮ ವೇದಿಕೆ ಎಂದು ಹೇಳಿದರು.
ಮೊಳಗಿತೋ ಮೊಳಗಿತೋ ಕರುನಾಡ ದೀಪ, ಹೊತ್ತಿತೋ ಹೊತ್ತಿತೋ ವಿ.ಕೆ. ರಘು ವಾಯ್ಸ್ ಕಾರ್ಯಕ್ರಮದ ದೀಪ, ಬೆಳಗಲಿ ಬೆಳಗಲಿ ಕಾರ್ಯಕ್ರಮ ಬೆಳಗಲಿ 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 ಬೆಳಗಲಿ.
ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಲಾಯರ್ ಸಾಹೇಬರಾದ ನಮ್ಮ ಆತ್ಮೀಯರಾದ ರಘು ಅವರು, ವಿ.ಕೆ. ರಘು ಅವರು ಈ ಒಂದು ವೇದಿಕೆ ನಿಮಗೆಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ. ಇವತ್ತು ನಾನು ಏನು ಮಾತಾಡಬೇಕಪ್ಪ ಅಂತ ನಾನು ಯೋಚನೆ ಮಾಡ್ಬೇಕಾದ್ರೆ ಬೆಳಗ್ಗೆ ಒಂದು ನನಗೆ ಬಂದಿದ್ದು ಏನು ಅಂದರೆ, ನಮ್ಮ ಎಸ್ ಜಾನಕಿಯವರು ಒಂದು ಸಾಂಗ್ ಹಾಡಿದ್ದಾರೆ, 1000ರಲ್ಲಿ 1000 ಮನುಷ್ಯರಲ್ಲಿ ಒಬ್ಬ ಕಲಾವಿದ ಅಂತ. ಹಂಗೆ ನೀವೆಲ್ಲ 1000 ಮನುಷ್ಯರಲ್ಲಿ ಒಬ್ಬರು ಕಲಾವಿದರು. ಸೊ ನಿಮ್ಮ ಒಂದು ಕಲೆನ ಪ್ರೋತ್ಸಾಹಿಸಿ ಈ ಒಂದು ವೇದಿಕೆ ನಮ್ಮ ರಘು ಅವ್ರು ಮಾಡಿಕೊಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ದೇವರು ಒಳ್ಳೇದು ಮಾಡಲಿ. ವಾಯ್ಸ್ ಆಫ್ ನೇಚರ್ ಇದೇ ಥರ ಕಾರ್ಯಕ್ರಮಗಳು ನೀವೆಲ್ಲ ಬರ್ತಾಯಿದ್ರೆ ಅಟ್ಲೀಸ್ಟ್ 3 ತಿಂಗಳಿಗೂ 6 ತಿಂಗಳಿಗೂ ನಮ್ಮನ್ನು ಕರೀರಿ, ನಾವು ಬರ್ತೀವಿ. ಇದೇ ಥರ ನಾವೆಲ್ಲ ಸೇರೋಣ. Thank you. God.
Mrs India ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಪ್ರತಿಭಾ ಸಾಲಿಯಾನ್ ಮಾತನಾಡುತ್ತಾ, ಕಲಾವಿದರು ತಮ್ಮಲ್ಲಿರುವ ಕಲೆಯನ್ನ ಅಂಜಿಕೆಯಿಲ್ಲದೆ ಪ್ರದರ್ಶಿಸಿ ಇಂತಹ ವೇದಿಕೆಗಳನ್ನು ಸದುಪಯೋಗ ಪಡಿಸಿಕೊಂಡು ಆತ್ಮಸ್ಥೈರ್ಯದಿಂದ ಮುಂದೆ ಬರಬೇಕು. ಇಂತಹ ಕಲಾವಿದರಿಗೆ ವೇದಿಕೆ ನೀಡುತ್ತಿರುವ ವಿ.ಕೆ. ರಘುರವರ ಕಾರ್ಯ ಶ್ಲಾಘನೀಯ ಎಂದರು.
ಎಲ್ಲರೂ ಮಾನ್ಯ ಪ್ರತಿಭಾ ಸಾಲಿಯಾನ್ ಅವರಿಗೆ ಜೋರ ಚಪ್ಪಾಳೆಯೊಂದಿಗೆ, ಚಿಕ್ಕಮಗಳೂರಿನ ಚಪ್ಪಾಳೆ ನಿಮಗೆ ಮಂಗಳೂರು ಕೇಳಿಸ್ಬೇಕು ಹೊಡೆದ್ರೆ.
ಮಂಗಳೂರು ಕೇಳಿಸ್ಬೇಕು, ಆ ರೀತಿ ಹೊಡಿಬೇಕು ಎಲ್ಲರೂ.
ನಿಜ ಹೇಳ್ತೇನೆ, ನಾನು ತುಂಬ ಅವಾರ್ಡ್ ಪಡೆದುಕೊಂಡಿದ್ದೇನೆ, ತುಂಬ ಸನ್ಮಾನಗಳನ್ನು ಪಡೆದುಕೊಂಡಿದ್ದೇನೆ, ತುಂಬ ಗೆಸ್ಟಾಗಿ ಹೋಗಿದ್ದೇನೆ, ತುಂಬ ಜಡ್ಜಾಗಿ ಹೋಗಿದ್ದೇನೆ, ಎಲ್ಲ ಮಾಡಿದ್ದೇನೆ. ಮತ್ತು ಆದರೆ ಇಂಥ ಒಂದು ಪ್ರೀತಿ ನನಗೆ ಖಂಡಿತ ಇಲ್ಲಿ ಸಹ ಸಿಗಲಿಲ್ಲ ಅಂತ ಹೇಳ್ತಾ ಇದ್ದೇನೆ.
ಈ ವೇಳೆ ಶಿಕ್ಷಕರಾದ ಶಿವಣ್ಣರವರು ಹಾಡಿ ಅಭಿನಯಿಸಿದ ನ್ಯಾಯ ಎಲ್ಲಿದೆ ಗಾಯನ ಎಲ್ಲರ ಗಮನ ಸೆಳೆಯಿತಲ್ಲದೆ ಮೊದಲ ಬಹುಮಾನಕ್ಕೆ ಪಾತ್ರವಾಯಿತು. ಇದೇ ವೇಳೆ ಕಲಾವಿದರುಗಳಾದ ಬಂಕಿ ಮಂಜುನಾಥ್, ಸ್ವಾಮಿ ಸೋಮಶೇಖರ್, ಎಎನ್ ಮೂರ್ತಿ, ಹರೀಶ್, ವಿರೂಪಾಕ್ಷ, ನಿರ್ಮಾಪಕ ಮಾದೇಶ್ ರವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮಾಧ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ Bhumika tv ವ್ಯವಸ್ಥಾಪಕರಾದ ಅನಿಲ್ ಆನಂದ್ ರವರ ಸೇವೆಯನ್ನ ಪರಿಗಣಿಸಿ ಜಿಲ್ಲಾ ಮಾಧ್ಯಮ ಅತ್ಯುತ್ತಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಕೀಲರು, ನೋಟರಿ, ಕಲಾವಿದರು ವಿ.ಕೆ. ರಘುರವರು ಆಯೋಜಿಸಿದ್ದ VK Raghu voice of nature ರಾಜ್ಯ ಮಟ್ಟದ ಸಂಗೀತ ಕಾರ್ಯಕ್ರಮದಲ್ಲಿ ರಾಜ್ಯಾದ್ಯಂತ ಇರುವ 100ಕ್ಕೂ ಹೆಚ್ಚು ಕರೋಕೆ ಕಲಾವಿದರು ಆಗಮಿಸಿ ತಮ್ಮ ಕಲೆ ಪ್ರದರ್ಶಿಸಿದರು.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆ.
ಹಾಗೂ ಬಂದಂಥ ಗಾಯಕ ಗಾಯಕಿಯರೇ, ರಘು ಸರು ವಕೀಲ ವೃತ್ತಿಯನ್ನು ಮಾಡಿಕೊಂಡು ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರುವಂಥ ಕಲಾವಿದರನ್ನು ಗುರುತಿಸ್ತಿದ್ದಾರಲ್ಲ, ಅದಕ್ಕಿಂತ ದೊಡ್ಡ ಕೆಲಸ ಯಾವುದೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ವಾಯ್ಸ್ ಆಫ್ ನೇಚರ್ ಅಂತ ಹೇಳಿ ಅದೊಂದು ಈ ಒಂದು ಇವೆಂಟ್ ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ನಾನು ಅತ್ಯುತ್ತಮ ಗಾಯಕ ಅಂತ ಗುರುತಿಸಿದ್ದಾರೆ. ನನಗಿಂತ ಚೆನ್ನಾಗಿ ಹಾಡುವಂಥ ಗಾಯಕರಿದ್ದಾರೆ. ಇನ್ನೂ ಈ ಉಳಿದಂಥ ಗಾಯಕರು ಈ ಒಂದು ಜಾಗದಲ್ಲಿ ಕೂತ್ಕೊಂಡು ಅವರು ಒಂದು ಸನ್ಮಾನ ಮುಂದಿನ ದಿನಗಳಲ್ಲಿ ತಗೋಬೇಕು ಅಂತ ಹೇಳ್ತಾ, ಗಾಯಕರಲ್ಲಿ ಒಂದು ಹೇಳ್ತೀನಿ, ಯಾವತ್ತೂ ತಿಳಿದು ಒಬ್ಬ ಗಾಯಕನ ತಿಳಿದು ನಾವು ಬದುಕಬೇಕು, ತುಳಿದು ಬದುಕಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಎಲ್ರಿಗೂ ನಮಸ್ಕಾರ.
Yes, thank you very much, madam.
ಥೈಲ್ಯಾಂಡಿನಲ್ಲಿ ಪ್ರದರ್ಶನಗಳು ನಾನು ಮತ್ತು ವಿ.ಕೆ. ರಘುರವರು ಮತ್ತು ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಸರ್ ಧನ್ಯವಾದಗಳು ಸರ್. ಸರ್ ಮದಶಣ ಈ ವಿ.ಕೆ. ರಘು ಪರವಾಗಿ ಶುಭಾಶಯ ಕೋರ್ತಾ ಇದ್ದೇನೆ.
ನಿನಗಾಗಿ ನಿನಗಾಗಿ ಪ್ರಾಣ ನೀಡುವೆ.
ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೇ ಹೃದಯವು ಅರಳಿತು.
ನಮ್ಮ ಈ ಒಂದು ಸಂಜೆನ ಅಥವಾ ಈ ಒಂದು ದಿನವನ್ನ ಇಡೀ ಜಗತ್ತಿಗೆ ಕಾಣುವಂತೆ ಪ್ರಸಾರ ಮಾಡ್ತಿರುವಂಥ ಅವರಿಗೆ ಒಂದು ಕಿರುಕರಣಕ್ಕೆ ದಂಪತಿಗಳಿಗೆ ಎಲ್ಲರೂ ಜೋರ ಚಪ್ಪಾಳೆಯೊಂದಿಗೆ Bhumika tv ಇವತ್ತು ಲೈವ್ ಚಾನಲ್ನ ನಮ್ಮ ಈ ಇಡೀ ಪ್ರೋಗ್ರಾಮ್ನ ಟೆಲಿಕಾಸ್ಟ್ ಮಾಡಿದೆ. ಅವರಿಗೆ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಒಂದು ಸಣ್ಣ ಕಾಣಿಕೆಯನ್ನು ಸಮರ್ಪಿಸ್ತಿದ್ದೇವೆ. ಕಾರಣೀಭೂತರಾಗಿರುವಂಥ VK ಸರ್ಗೆ ಸೇರ್ಬಿಟ್ಟು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಎಸ್, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಇಂದು ನಮ್ಮ 2025ರ VK Raghu voice of event 2025 ಒಂದು ಅದ್ಭುತವಾದಂಥ ಕಾರ್ಯವನ್ನು ಎಷ್ಟೋ ಗಾಯಕರಿಗೆ ಒಂದು ವೇದಿಕೆಯನ್ನು ದೊರಕಿಸಿಕೊಟ್ಟಂಥ ಕೀರ್ತಿ. ಅದರ ಜೊತೆಯಲ್ಲಿ ಜಿಲ್ಲೆಯ ಉತ್ತಮ 6 ಗಾಯಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಿ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂಥ VK Raghu sir ಅವರಿಗೆ ಇಡೀ ತಂಡದ ಪರವಾಗಿ ಅವರಿಗೆ ಗೌರವಾರ್ಪಣೆಯನ್ನು ಈಗ ಮಾಡ್ತಾ ಇದ್ದಾರೆ.